Hey everyone, welcome to my channel. ನಾವು ಇವತ್ತು ಬಂದಿದ್ದೀವಿ ಹೊಸಕೋಟೆಯಲ್ಲಿರುವ ಕಟೇರಮ್ಮ ಟೆಂಪಲ್ಗೆ. ತೆಂಗಿನಕಾಯಿ ಕಟ್ಟಿದ್ರೆ ಒಳ್ಳೇದಾಗುತ್ತಂತೆ ನೋಡ್ರಿ. ಪವರ್ಫುಲ್ ಕಟೇರಮ್ಮ ಟೆಂಪಲ್ಗೆ ನಾವು ಇವತ್ತು ಬಂದಿದ್ದೀವಿ. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಇಲ್ಲಿ ಬಂದ್ಬಿಟ್ಟು ಏನೇ ಅನ್ಕೊಂಡ್ರು ಎಲ್ಲ ಆಗುತ್ತಂತೆ ನೋಡಿ. ಬೀಗ ಹಾಕಿದ್ರು ಇಲ್ಲಿ ಓ ಕಾಲ್ಸ.
ನಮಸ್ತಸ್ಯೈ ನಮೋ ನಮಃ.
ಗೈಸ್, ಇವಾಗ ನೋಡ್ತಾ ಇದ್ರಿ ನೀವು ವರ್ಲ್ಡಲ್ಲೇ ಅತಿ ದೊಡ್ಡವಾದ ವಿಗ್ರಹವನ್ನು, ಕಾಟೇರಮ್ಮ ವಿಗ್ರಹವನ್ನು. ಈಗ ಅದು ಕಾಟೇರಮ್ಮ ವಿಗ್ರಹ ಬಂದ್ಬಿಟ್ಟು ಐವತ್ತೆರಡು ಅಡಿ ಇದೆ, ಅಂದ್ರೆ ಸಾವಿರದ ಇನ್ನೂರ ಸ್ಕ್ವೇರ್ ಫೀಟ್ ಅಂತ ಹೇಳ್ಬೋದು ನಾವು.
ಇನ್ನೂರ
ಆ, ನೀವು ನೋಡ್ಬೋದು ಈಗ ಅಮ್ಮನವರ ಆ, ಸಿಂಹದ ಕಾಲು ಕಾಲುವರೆಗೆ ಪೂರ್ತಿಯಾಗಿದೆ. ನಾವು ನೋಡ್ಬೋದು. ಇನ್ನು ಮುಂದಿನ ದಿನದಲ್ಲಿ ನಾವು ನೋಡ್ಬೇಕಾದ್ರೆ ಅತಿ ದೊಡ್ಡವಾದ ವಿಗ್ರಹ, ಅತಿ ವರ್ಲ್ಡಲ್ಲೇ ದೊಡ್ಡವಾದ ವಿಗ್ರಹವನ್ನು ನಾವು ನೋಡಬಹುದು. ಕಟೇರಮ್ಮ ಟೆಂಪಲ್ ಬಂದಿದ್ದೀವಿ, ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿನ ವಿಶೇಷ ವಿಶೇಷತೆ ಏನಂದ್ರೆ, ಆ, ನಿಮ್ಮ ನಿಮ್ಮ ಕೋರಿಕೆಯನ್ನು ಕೋರಿಕೊಂಡು ಒಂಬತ್ತು ವಾರ, ಅದು ಶುಕ್ರವಾರ ಶುಕ್ರವಾರ ಬಂದು ನಿಮ್ಮ ಕೋರಿಕೆಯನ್ನು ಈ ತೆಂಗಿನಕಾಯಿ ಅನ್ನು ನೀವು ನಿಮ್ಮ ಕೋರಿಕೆಯನ್ನು ಇದು ಮಾಡ್ಕೋಬಹುದು.
ನೀವೇನಾದ್ರೂ ಒಂದು ಪ್ರಾಬ್ಲಮ್ ಇಂದ ತುತ್ತಾ ಇದ್ರೆ ಅದನ್ನು ಒಂದು ಲೆಟರ್ ಅಲ್ಲಿ ಬರೆದ್ಬಿಟ್ಟು ಇಲ್ಲಿ ಟೈ ಮಾಡ್ಬಿಟ್ಟು ಹೋದ್ರೆ ನಿಮ್ಮ ಆ ಕಷ್ಟವನ್ನು ದೂರ ಮಾಡುತ್ತಂತೆ ದೇವರು.
ಒಂಬತ್ತು ಕಂಟಿನ್ಯೂ ಆಗಿ ನೀವು ಒಂಬತ್ತು ವಾರ ಬರಲೇಬೇಕು. ಯಾಕಂದ್ರೆ ನಿಮ್ಮ ಕೋರಿಕೆ ಬೇಗ ತೀರ್ಬೇಕಂದ್ರೆ ನೀವು ಬರಬೇಕು. ಒಂಬತ್ತು ಒಂಬತ್ತನೇ ವಾರ ಬಂದ್ಬಿಟ್ಟು ನೀವು ತೆಂಗಿನಕಾಯಿ ಕಟ್ಬಿಟ್ಟು ಆ ದೀಪ ಹಚ್ಬಿಟ್ರೆ ನಿಮ್ಗೆ ಪಕ್ಕ ಏನ್ ನೀವೇನ್ ಅನ್ಕೊಂಡಿದಿರೋ ನಿಮ್ಮ ಕೋರಿಕೆ ನೆರವೇರುತ್ತದೆ.
ನಿಮ್ಮ ಮನಸ್ಸಲ್ಲಿ ಏನಾದ್ರೂ ಕೋರಿಕೆ ಕೋರ್ಕೊಂಡು ಅದು ಆಗುತ್ತೋ ಇಲ್ವೋ ಅಂತ ಏನಾದ್ರೂ ಟೆಸ್ಟ್ ಮಾಡ್ಬೇಕಂದ್ರೆ ಈ ಟೆಂಪಲ್ ಅಲ್ಲಿ ನಿಮ್ ಕಾಯಲ್ಲಿ ಕಾಯಿನ್ ಇಟ್ಕೊಂಡು ಇದು ದೇವರ ಗರ್ಭ ಗರ್ಭಗುಡಿ ಹಿಂದೆ ಅದನ್ನ ಮೆತ್ತಿದ್ರೆ ಮೆತ್ಕೊಂಡ್ರೆ ನಿಮ್ಮ ಕೆಲಸ ಆಗುತ್ತೆ ಅಂತ ಅರ್ಥ. ಮೆತ್ಕೊಂಡಿಲ್ಲ ಅಂದ್ರೆ ನಿಮ್ ಕೆಲಸ ಆಗಲ್ಲ ಅಂತ ಅರ್ಥ. ನೀವೇ ನೋಡ್ಬೋದು. ಈ ದೇವಸ್ಥಾನದಲ್ಲಿ ಕಣ್ದೃಷ್ಟಿ, ನರದೃಷ್ಟಿ, ಯಾವ್ದು ಎಲ್ಲಾ ದೃಷ್ಟಿಗೂ ದೃಷ್ಟಿ ತೆಗಿತಾರೆ. ನೀವು ಬಂದಾಗ ದೃಷ್ಟಿ ತೆಗೆಸ್ಕೊಳ್ಳಿ, ಯಾಕಂದ್ರೆ ನಿಮ್ಗೂ ಒಳ್ಳೇದಾಗುತ್ತೆ. ಇಲ್ಲಿ ನೋಡಿ, ದೊಡ್ಡ ಲೈನೇ ನಿಂತಿದೆ, ಎಷ್ಟೊಂದ್ ಜನ ಇದ್ದಾರೆ. ಇಲ್ಲಿ ನೋಡ್ಬೋದು ತೆಂಗಿನಕಾಯಿಗಳು ಆಲದ ಮರಕ್ಕೆ ಕಟ್ಬಿಟ್ಟಿರೋದು. ಸುಮಾರು ಒಂದಲ್ಲ, ಐದಲ್ಲ, ಹತ್ತಲ್ಲ, ಸುಮಾರು ಲಕ್ಷಾದಿ ತೆಂಗಿನಕಾಯಿಗಳು ಇಲ್ಲಿ ಕಟ್ಟಿದ್ದಾರೆ. ಮರ ಬುಡ ಕಾಣಿಸ್ದಂಗೆ. ಆಲದ ಮರ ಕೆಳಗಡೆ ಒಂಬತ್ತು ಅಕ್ಕ ತಂಗಿಯರಿದ್ದಾರೆ. ಒಂದೊಂದು ವಾರಕ್ಕೆ ಒಂದೊಂದು ತೆಂಗಿನಕಾಯಿ.
ದೇವಸ್ಥಾನದಲ್ಲಿ ಭೋಜನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಸಾಯಂಕಾಲ ನಾಲ್ಕೂವರೆವರೆಗೂ ಅನ್ನದಾನ ನಡೆಯುತ್ತೆ. ನೀವು ಬಂದಾಗ ಪ್ರಸಾದ ತಿನ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ.